ವಿದ್ಯಾರ್ಥಿಗಳೇ, ಹಿಂದಿನ ಮೂರು ವಿಡಿಯೋದಲ್ಲಿ ನಾವು ಮಾದರಿ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ 25ನೇ ಕ್ವಶನ್ ಏನಿದೆ ಅಂದರೆ, p of x is equal to x square minus 5x plus k, ಈ ಬಹುಪದೋಕ್ತಿಯ ಒಂದು ಶೂನ್ಯತೆಯು ಅದರ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ, ಹಾಗಾದರೆ ಕೆ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ನಾವು ಶೂನ್ಯತೆಯನ್ನು ತಗೊಂಡಾಗ ಶೂನ್ಯತೆ ಅಂತಕ್ಕಂಥದ್ದು ಒಂದು ಆಲ್ಫಾ, ಇನ್ನೊಂದು ಬೀಟಾ. ಇದರಲ್ಲಿ ಒಂದು ಶೂನ್ಯತೆಯು ಅದರ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾನೆ. ಹಾಗಾಗಿಬಿಟ್ಟು ನಾವೇನು ಮಾಡೋಣ, ಇದನ್ನ ಆಲ್ಫಾ ಅಥವಾ ಬೀಟಾ, ಈ beta is equal to alpha plus 1 ಅಂತ ತಗೊಳ್ಳೋಣ. ಅಂದರೆ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ ಅಂತಂದೇಳಿ ತಗೊಳ್ತಕ್ಕಂಥದ್ದು. ಹಾಗೆಯೇ ನಾವು ಬಹುಪದೋಕ್ತಿಯನ್ನು ತಗೊಂಡ್ರೆ x square minus 5x plus k, ಇದು ನಮಗೆ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ. ಇದರಲ್ಲಿ ಎ ಬೆಲೆ 1, ಬಿ ಬೆಲೆ -5, ಸಿ ಬೆಲೆ ಕೆ ಇದೆ. ಹಾಗೆಯೇ ಶೂನ್ಯತೆಗಳ ಮೊತ್ತ ಅಂದರೆ alpha plus beta is equal to minus b by a. Alpha plus beta ಜಾಗದಲ್ಲಿ alpha plus 1 minus b ಬದಲಿ -5, a is 1. ಅಲ್ಲಿ ಆಲ್ಫಾ ಪ್ಲಸ್ ಆಲ್ಫಾ ಅಂದರೆ 2 alpha plus 1 minus into minus 5 plus 5 ಆಯಿತು. 1ರಿಂದ 5ನ್ನು ಭಾಗಿಸಿದ್ರೆ ನಮಗೆ 5 ಬರುತ್ತೆ. ಅಲ್ಲಿಗೆ 2 alpha is equal to 5, ಒಂದು ಈ ಕಡೆ ಬಂತು ಅಂದರೆ -1 implies 2 alpha is equal to 4 ಆಯಿತು. Implies alpha is equal to 4 by 2, alpha is equal to 2 ಆಯಿತು. ಇದು ಒಂದಾಯಿತು. ಆಲ್ಫಾ ಬೆಲೆ ನಮಗೆ 2 ಸಿಕ್ತು. ನೆಕ್ಸ್ಟು ಶೂನ್ಯತೆಗಳ ಗುಣಲಬ್ಧ ತಗೊಂಡ್ರೆ alpha beta is equal to c by a. Alpha beta ಬದಲಿ alpha plus 1 is equal to c k, a ಬೆಲೆ 1. ಆಲ್ಫಾ ಬದಲಿ ನಮಗೆ 2 ಇದೆ, 2 plus 1 is equal to k by 1. ಅಲ್ಲಿಗೆ 2 into 3 is equal to k ಆಯಿತು. ಅಲ್ಲಿ ಕೆ ಬೆಲೆ 3 2 6, ಕೆ ಬೆಲೆ ನಮಗೆ 6 ಸಿಗ್ತಕ್ಕಂಥದ್ದು. ಇದು ನಮ್ಮದು ಬಹುಪದೋಕ್ತಿಯಲ್ಲಿ ಬರ್ತಕ್ಕಂಥದ್ದು. ಹಾಗಾದರೆ ನೆಕ್ಸ್ಟ್ ಕ್ವಶನ್ ನೋಡೋಣ.
ಎರಡು ಸಂಖ್ಯೆಗಳ ಮೊತ್ತ 27, ಅವುಗಳ ಗುಣಲಬ್ಧ 182 ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇದರಲ್ಲಿ ಸಂಖ್ಯೆಗಳನ್ನು ತಗೊಳ್ಳೋದಾದರೆ ನಾನು ಇಲ್ಲೇ ತಗೊಳ್ತೀನಿ. ಒಂದು ಸಂಖ್ಯೆ 26ನೇದು, ಒಂದು ಸಂಖ್ಯೆ ಎಕ್ಸ್ ಆಗಿರಲಿ. ಇಲ್ಲಿ ಎಕ್ಸ್ ಪ್ಲಸ್ ವೈ ಅಂತ ತಗೊಂಡ್ರೆ ಅಲ್ಲಿ ಏನಾಗುತ್ತೆ ಅಂದರೆ ಎರಡೂ ಕೂಡ ಚರಾಕ್ಷರಗಳಾಗ್ತವೆ. ಆವಾಗ ನಾವು ಎಕ್ಸಿನ ಬೆಲೆ ಅಥವಾ ವೈನ ಬೆಲೆ ಕಂಡುಹಿಡಿಯೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಒಂದು ಬೆಲೆ ಎಕ್ಸ್ ಅಂತ ತಗೊಂಡ್ರೆ ಅದರ ಮೊತ್ತ ಎಷ್ಟಿದೆ? 27 ಅಂತಂದೇಳಿದ್ರೆ ಇನ್ನೊಂದು ಸಂಖ್ಯೆ ಏನು ಮಾಡೋಣ, ಇನ್ನೊಂದು ಸಂಖ್ಯೆ is equal to 27 minus X ಅಂತ ತಗೊಳ್ಳೋಣ. ಅವಾಗ 27ರಲ್ಲಿ ಎಕ್ಸ್ ಕಳೆದ್ಬಿಟ್ರೆ ಬಂದಿರತಕ್ಕಂಥ ಸಂಖ್ಯೆ ಎಕ್ಸ್ ಸಿಗುತ್ತೆ ಮತ್ತು ಒಂದು ಸಂಖ್ಯೆ ಸಿಗುತ್ತೆ. ಇದು 27 ಆಯಿತು. ಗುಣಲಬ್ಧ ಅಂದರೆ ಈ ಮೊದಲನೇ ಸಂಖ್ಯೆ ಎಕ್ಸು, ಎರಡನೇ ಸಂಖ್ಯೆ 27 ಮೈನಸ್ ಎಕ್ಸು, ಇವೆರಡೂ ಗುಣಿಸಿದಾಗ ನಮಗೆ ಬರ್ತಕ್ಕಂಥದ್ದು 182. X into 27 minus X is equal to 182. ಅಂದರೆ ಗುಣಲಬ್ಧ, ಅವುಗಳ ಗುಣಲಬ್ಧ is equal to x into 27 minus x is equal to 182 ಆಯಿತು. ಅಲ್ಲಿಗೆ ನಾವು ಇದನ್ನು ಬಿಡಿಸ್ಕೊಂಡ್ರೆ 27x minus x square is equal to 182. ಅಲ್ಲಿಗೆ ಏನು ಬರುತ್ತೆ? ಇದನ್ನು ಈ ಕಡೆಗೆ ಹಾಕೋಣ. X square minus 27x plus 182 is equal to 0. ಇದು ನಮಗೆ ವರ್ಗ ಸಮೀಕರಣದ ರೂಪದಲ್ಲಿದೆ. ಇದನ್ನ ಅಪವರ್ತನ ಮುಖಾಂತರ ಬಿಡಿಸ್ಕೊಳ್ಳೋಣ. ಇಲ್ಲಿ 27 ಇದೆ ಮಧ್ಯದ ಬಿಂದು, ಎ ಬೆಲೆ 1, ಬಿ ಬೆಲೆ 27, ನಾನು ಚಿಹ್ನೆ ತಗೊಂಡಿಲ್ಲ. C is equal to 182. ಅಂದರೆ ಎ ಮತ್ತು ಸಿ 1 ಇಂಟು 182 ಬರಬೇಕು. ಹಾಗೆಯೇ ಎ ಪ್ಲಸ್ ಸಿ ಮಾಡಿದರೆ ನಮಗೆ ಬಿ ಬರಬೇಕು. ಆಗಿದ್ಮೇಲೆ ಇದರಲ್ಲಿ ತಗೊಳ್ಳೋದಾದರೆ 13 ಮತ್ತು 8 ಯಾವುದು ಬರ್ತಕ್ಕಂಥದ್ದು? 14. ಅಲ್ಲಿಗೆ 13 ಇಂಟು 14 ಅನ್ನೋದನ್ನು ನಾವು ಗುಣಿಸ್ಕೊಂಡ್ರೆ ನಮಗೇನು ಬರುತ್ತೆ? 182 ಬರ್ತಕ್ಕಂಥದ್ದು. ಹಾಗೆ ಇವೆರಡನ್ನೂ ಕೂಡಿದ್ರು 27x ಬರ್ತಕ್ಕಂಥದ್ದು. ಇಲ್ಲ ಅಂದರೆ ಇಲ್ಲೇ ನಾವು 182ನ ಈ ರೀತಿಯಾಗಿ ತಗೋಬಹುದು. ಎರಡು ಒಂಬತ್ತಲೆ ಎರಡು ಒಂದಲೆ, ಅಲ್ಲಿಗೆ 13, 13 ಏಳಲೆ, ಅಲ್ಲಿಗೆ ಏಳು ಎರಡು 14, 13, 14 ಇಂಟು 13 ಈ ರೀತಿಯಾಗಿ ತಗೊಂಡು ನಾವು ಬಿಡಿಸ್ಕೊಳ್ಳೋದಕ್ಕೆ ಬರುತ್ತೆ. ಇದನ್ನು ಎಕ್ಸ್ ಸ್ಕ್ವಯರ್ ಮೈನಸ್ 14x minus 13x plus 182 is equal to 0. X common ತೆಗೆದ್ರೆ ಎಕ್ಸ್ ಮೈನಸ್ 14, ಮೈನಸ್ 13 ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ 14, ಎಕ್ಸ್ ಮೈನಸ್ 14 8 x minus 13 is equal to 0, x is equal to 14, x is equal to 13. ಅಲ್ಲಿಗೆ ಒಂದು ಸಂಖ್ಯೆ ಅಂದರೆ ಒಂದು ಸಂಖ್ಯೆ 14 ಆದರೆ ಇನ್ನೊಂದು ಸಂಖ್ಯೆ 13 ಆಗುತ್ತೆ. ಇದು ನಮಗೆ ಬೇಕಾಗಿರ್ತಕ್ಕಂಥ ಸಂಖ್ಯೆಗಳು. ಇದರಲ್ಲೇ ಒಂದು ಚಾಯ್ಸ್ ಕೊಟ್ಟಿದ್ದಾನೆ. ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ಅದರ ವಿಕರ್ಣದ ಉದ್ದ 13 ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡು ಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾನೆ. ಇದು ಕೂಡ ನಮಗೆ ಇಲ್ಲಿ ಲಂಬಕೋನ ತ್ರಿಭುಜವನ್ನು ತಗೊಳ್ಳೋದಾದರೆ ಇದನ್ನು ಕೆಳಗೆ ತಗೊಳ್ತೀನಿ ನಾನು. ಇದರಲ್ಲಿ ಬರ್ತಕ್ಕಂಥ ಚಾಯ್ಸ್ಗಳು ಲಂಬಕೋನ ತ್ರಿಭುಜ, ಇದನ್ನು ಎ ಬಿ ಸಿ ಅಂತ ತಗೊಳ್ಳೋಣ. ವಿಕರ್ಣದ ಅಳತೆಯನ್ನು ಕೊಟ್ಟಿದ್ದಾನೆ 13. ಒಂದು ಬಾಹುವನ್ನು ಎಕ್ಸ್ ಅಂತ ತಗೊಂಡಿದ್ದಾನೆ, ಇನ್ನೊಂದು ಬಾಹು 7ಕ್ಕಿಂತ ಕಡಿಮೆ ಇರ್ತಕ್ಕಂಥದ್ದು. ಇಲ್ಲೇನು ಕೊಟ್ಟಿದ್ದಾನೋ ಅದರ ಪ್ರಕಾರ ತಗೊಳ್ಳೋದು. ಅದು ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ ಅಂತ ತಗೊಂಡಿದ್ದಾನೆ. ಪಾದ ನಾವು ಎಕ್ಸ್ ಅಂತ ತಗೊಂಡಿದ್ದೀವಿ, ಇನ್ನೊಂದು ಎಕ್ಸ್ ಮೈನಸ್ 7 ಆಯಿತು. ಇದು 90 ಡಿಗ್ರಿ, ಇದು ವಿಕರ್ಣದ ಅಳತೆ. ಅಲ್ಲಿಗೆ ನಾವು ತ್ರಿಭುಜ ABCಯಲ್ಲಿ angle B is equal to 90 degree. Pythagoras ಪ್ರಮೇಯವನ್ನು ತಗೊಳ್ಳೋಣ. ಪ್ರಮೇಯದಂತೆ ಏನಾಗುತ್ತೆ? AC square is equal to AB square plus BC square. 13 square x minus 7 whole square BC x whole square. ಇದು 169 A minus B whole square ಬಿಡಿಸ್ಕೊಂಬೇಡ. X square plus 49 minus 14x plus x square. ಅಲ್ಲಿಗೆ 169 x square plus x square 2x square plus 49 minus 14x. ಇದನ್ನು ಈ ಕಡೆಗೆ ತಂದ್ಬಿಡೋಣ. ಈ ಕಡೆಗೆ ತಂದರೆ ಅಲ್ಲಿ ಅಳತೆ ಏನು ಬರುತ್ತೆ ನಮಗೆ? 2x square plus 49 minus 14x minus 169 is equal to 0. 2x square minus 14x ಮೈನಸ್ 169 ಪ್ಲಸ್ 49 is equal to 0 ಆಯಿತು. ಅಲ್ಲಿಗೆ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ 14 ಎಕ್ಸ್ ಕಳೆದು ಬಿಟ್ಟರೆ ಅಲ್ಲಿ 0 2 1 0 ಡಿವೈಡೆಡ್ ಬೈ 2 ಮಾಡಿಬಿಡೋಣ. ಎಕ್ಸ್ ಸ್ಕ್ವೇರ್ ಏಳು ಎಕ್ಸ್ ಮೈನಸ್ 60 is equal to 0 ಆಯಿತು. ಅಲ್ಲಿಗೆ 12 ಐದಲೆ 60, 12ರಾಗ ಐದು ಕಳೆದ್ರೆ ಏಳು ಬರ್ಕೋಬೋದು. ಎಕ್ಸ್ ಸ್ಕ್ವೇರ್ ಮೈನಸ್ 12 ಎಕ್ಸ್ ಪ್ಲಸ್ ಐದು ಎಕ್ಸ್ ಮೈನಸ್ 60 is equal to 0. X common ತೆಗೆದ್ರೆ ಎಕ್ಸ್ ಮೈನಸ್ 12, ಐದು ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ 12 is equal to 0, X minus 12, X plus ಐದು is equal to 0, X is equal to 12, X is equal to minus 5. ಇದರಲ್ಲಿ ಅಳತೆ ಯಾವಾಗಲೂ ಕೂಡ ಮೈನಸ್ ವ್ಯಾಲ್ಯೂಸ್ ಇರಲ್ಲ, ಹಾಗಾಗಿ ಇದನ್ನು ತಗೊಳ್ಳೋದಿಕ್ಕೆ ಬರಲ್ಲ. ನಾವು ಯಾವುದನ್ನ 12ನ್ನು ತಗೋಬಹುದು. ಅಲ್ಲಿ 12 ತಗೊಂಡ್ರೆ ಪಾದ ಎಕ್ಸ್ is equal to 12, ಎತ್ತರ ಎಕ್ಸ್ ಮೈನಸ್ 7 ಇದೆ, 12 ಮೈನಸ್ 7 5 ಸೆಂಟಿಮೀಟರ್. ಇದು ನಮಗೆ ಬೇಕಾಗಿರ್ತಕ್ಕಂಥ ಉದ್ದಗಳಾಯಿತು. ಇನ್ನೊಂದು ಲೆಕ್ಕ ತಗೊಳ್ಳೋಣ. ಇದು sin A plus cosecant A whole square plus cos A plus secant A whole square plus 7 plus tan square A plus cot square A ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ. ಇದರ ಅಳತೆ ಏನಿದೆ ಅಂತ ಹೇಳಿ ನೋಡೋಣ. ಇದರಲ್ಲಿ ಮೊದಲನೇದಾಗಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಏನಿದೆ ನೋಡ್ಕೊಳ್ಳೋಣ. Sin A plus cosecant A whole square plus cos A plus secant A whole square. ಇದನ್ನು first A plus B whole square, ಹಾಗೆಯೇ ಇದನ್ನು ಕೂಡ A plus B whole square ಅಂದರೆ A square plus B square plus ಎರಡು ಎ ಬಿಗೆ ಬಿಡಿಸ್ಕೊಳ್ಳೋಣ. Sin square A plus cosecant square A plus 2 sin A into cosecant A plus ಇದು cos square A plus secant square A plus ಎರಡು into cos A plus six, sorry, Into secant A. ಇಲ್ಲಿ sine square A plus cos square A, ಇದನ್ನು ತಗೊಳ್ಳೋಣ. ಹಾಗೆಯೇ ಇದರಲ್ಲಿ ಬರ್ತಕ್ಕಂಥದ್ದು two sine A cosecant A cos A secant A. ಅಂದರೆ ಕೋಸಿಕೆಂಟ್ ಎನ ವಿಲೋಮ ಒನ್ ಬೈ ಸೈನ್ ಎ ಆಗುತ್ತೆ. ಹಾಗೆಯೇ ಸೀಕೆಂಟ್ ಎ ವಿಲೋಮ ಒನ್ ಬೈ ಕಾಸ್ ಎ ಆಗುತ್ತೆ. ಅದನ್ನು ಇಲ್ಲಿ ಉಪಯೋಗಿಸ್ಕೊಳ್ತೇನೆ. Sine square A cos square A plus two sine A into one by sine A plus two cos A into one by cos A plus cosecant square A plus secant square A. ಅವಾಗ ಏನಾಯಿತು? ಇದು ಅಷ್ಟು ಸೇರಿಬಿಟ್ಟು one plus sine A sine A, cos A cos A. ಅವಾಗ ಉಳಿತಕ್ಕಂಥದ್ದು one plus two plus two plus cosecant square A plus secant square A. ಅದು ಇವಷ್ಟು ಸೇರಿಸಿದರೆ ಐದು ಪ್ಲಸ್ ಕೋಸಿಕೆಂಟ್ ಸ್ಕ್ವೇರ್ ಎ ಇದೆಯಲ್ಲ ಮತ್ತು ಸೀಕೆಂಟ್ ಸ್ಕ್ವೇರ್ ಎ, ಇದನ್ನು ಚೇಂಜ್ ಮಾಡ್ಕೋಬೋದು. Cosecant square A one plus cot square one plus tan square. ಅಲ್ಲಿಗೆ ಐದು ಪ್ಲಸ್ ಒಂದು ಆರು ಪ್ಲಸ್ ಒಂದು ಏಳು, ಏಳು plus cot square A plus tan square A. ಇದು ನಮಗೆ ನಿತ್ಯ ಸಮೀಕರಣದಲ್ಲಿ ಬರ್ಕೊಂಡಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಉಳಿದಿರ್ತಕ್ಕಂಥದ್ದು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.